ನೀನ್ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ನಾನು ಯಾವಾಗ ನೀನ್ ನನ್ನ ಬಳಿಗೆ ಬಂದಿದ್ದೆ, ಈಗ ನೀನ್ ಎಷ್ಟು ಲಾಸ್ ಆಗಿದೆಯಲ್ಲ ಆ ಲಾಸ್ ಎಲ್ಲ ನಾನೇ ಕೊಡ್ತೇನೆ, ಅದಕ್ಕೆ ಲಾಸ್ ನಾನು ಕೊಡ್ತೇನೆ. ಯಾಕಂದ್ರೆ ಈಗ ಒಂದು ಎಕ್ಸಾಮ್ ತಿಳ್ಕೊರಿ, ಈಗ ಎಮ್ ಎಲ್ ಎ ಹೇಳ್ಬಿಟ್ರು, ಏನ್ ಹೇಳ್ಬಿಟ್ರು, ಆ ಒಂದ್ ಅಲ್ಲಿ ಹೋದ್ರೆ ಒಂದ್ ಸಾವಿರ ರೂಪಾಯಿ ಕೂಲಿ ಸಿಗ್ತಾ ತಿಳ್ಕೊರಿ, ಸಾವಿರ ರೂಪಾಯಿ ಕೂಲಿ. ಎಮ್ ಎಲ್ ಎ ಹೇಳ್ಯಾರ ಎಷ್ಟೇ ಕೆಲಸ ಆಗ ಆಗಲಿಕ್ಕೆ ನಾನು ಕೊಡ್ತೇ ಬಾ ಅಂತ ಹೇಳ್ಬಿಟ್ರು. ನಾ ಕೊಡ್ತೇ ಬಾ ಅಂದಾಗ ಅಲ್ಲಿ ಅಲ್ಲಿ ಡಬಲ್ ಕೊಡ್ತೇನೆ ನಿನಗೆ ಅಂದಾಗ ಈಗ ಎಮ್ ಎಲ್ ಎ ಹೇಳ್ಬಿಟ್ರು, ಯಾರೊಬ್ರು ಸಾವಿರ ರೂಪಾಯಿ ಕೂಲಿ ಇಲ್ಲ, ನೀವು ಫೋನ್ ಮಾಡಿ ಹೇಳಿದ್ರೆ ಇಲ್ಲಪ್ಪ ನೀವು ಸ್ವಲ್ಪ ಬಂದು ಭೇಟಿಯಾಗಿ ಬೆಳಿಗ್ಗೆ ಬಾ ಬಾ ಅಂತ ಹೇಳ್ಬಿಟ್ರು. ನೀವು ಅದಿಲ್ಲ ದಣಿ ನನ್ನ ಕೆಲಸ ಸ್ವಲ್ಪ ಸಾವಿರ ರೂಪಾಯಿ ಕೂಲಿ ಸಿಗ್ತಾ ಇದೆ ಅಂದ್ರೆ ಆತ ಹೇಳ್ಬಿಟ್ಟು ನೀವು ಎರಡ್ ಸಾವಿರ ಕೊಡ್ತೇವೆ ಬಾ ಅಂತ ಹೇಳ್ಬಿಟ್ಟು. ಈ ಈಗ ಎಮ್ ಎಲ್ ಎ ಹೇಳ್ಯಾರ ಅಲ್ಲಿ ಸಾವಿರ ರೂಪಾಯಿ ಕೂಲಿ ಇತ್ತಲ್ಲ, ಇಲ್ಲಿ ಎರಡ್ ಸಾವಿರ ಕೊಡ್ತೇವೆ ಅಂತ ಹೇಳಿದಾರೆ. ಅವ್ರ ಮಾತು ನಂಬಿಕೆ ಇಟ್ಟು ಹೋಯ್ತಿರ ಹೋಗಲ್ರಿ? ಹೋಯ್ತಿರಲ್ಲ. ಕೊಟ್ರ ಎಮ್ ಎಲ್ ಎ ಚಂದ ಅಂದೇವು, ಕೊಡ್ಲಿಲ್ಲ ಅಂದ್ರ ಏನು ಸರಿ ಹೋಯ್ತೇವ? ಹೋಗಲ್ಲ. ದೇವ್ರ ಏನ ನೀನು ಕೊಡ್ತೆ ಅಂತ ಹೇಳ್ಯಾರ, ಕೊಡ್ತೆ ಅಂತ ಹೇಳಿದ್ಮೇಲೆ ಆತ ಹೇಳ್ತಾರೆ ಹೋಗಿ ಎಲ್ಲ ಕೆಲಸ ಬಿಟ್ಟು ಬಂದಾಗ ಆತ ಡಬಲ್ ನೀನು ಎರಡ್ ಸಾವಿರ ಕೊಡ್ತೆ ಅಂತ ಹೇಳಿದ್ರೆ ಎರಡ್ ಸಾವಿರ ಕೊಡ್ಬೇಕು. ಇದ್ರ ಅರ್ಥ ದೇವ್ರ ಮಾತು ಹೆಂಗಿರ್ತದೆ, ಅವತ್ತು ಎಮ್ ಎಲ್ ಎ ಮಾತು ಮೇಲೆ ನಂಬಿಕೆ ಇಟ್ಟು ನಾವು ದೇವ್ರ ಮೇಲೆ ನಂಬಿಕೆ ಇಡಲ್ಲ. ನಾವ್ ಹೆಂಗ್ ಮಾಡ್ತೀವಿ ಗೊತ್ತಾ? ಆ ದೇವ್ರ ನಮ್ಮೇನ್ ಕೊಡ್ತಾನೆ ಬಿಡು, ನಮ್ಮೇನ್ ಕೊಡ್ತಾನೆ ಬಿಡು ಅಂತ ಹೇಳಿದ್ರೆ ಪ್ರಾರ್ಥನೆ ಯಾಕೆ ಮಾಡ್ತಿ? ಪ್ರಾರ್ಥನೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಾರ್ಥನೆ ಅಂದ್ರೆ ದೇವ್ರ ಬೇಡ್ಕೊಂಬ ಅವಶ್ಯಕತೆ ಇಲ್ಲ. ಇಲ್ಲಿ ಹೇಳ್ತಾನ, ಅವ್ರು ಹೇಳ್ತಾನೆ ನನಗೆ ಮ್ಯಾಲ ವಿಶ್ವಾಸ, ಆ ವಿಶ್ವಾಸ ಏನಿದೆಯಲ್ಲ ಆ ಜನರೆಲ್ಲ ಹೀಗೆ ಇದ್ದಾರೆ. ಹೆಂಗಿದ್ದಾರೆ ಅಂದ್ರ ಯಾವ ಮನುಷ್ಯನು ಹೀನಿಲ್ಲ, ಯಾವ ಮನುಷ್ಯನು ಹೀನಿಲ್ಲ, ಯಾವ ಮನುಷ್ಯನು ಕಷ್ಟದಲ್ಲಿ ಇಲ್ಲ, ಯಾವ ಮನುಷ್ಯನು ರೋಗದಲ್ಲಿ ಇಲ್ಲ, ಯಾವ ಮನುಷ್ಯನು ಬಡತನದಲ್ಲಿ ಇಲ್ಲ. ಅದ್ರ ಅರ್ಥ ಅವನ ಮೇಲೆ ನಂಬಿಕೆ ಇಟ್ಟದ ಮನುಷ್ಯನು. ಅದಕ್ಕೆ ಬೈಬಲ್ ಒಂದೊಂದು ಮಾತಾಡಿ ಒಂದು ವರ್ಷ ಪ್ರಾರ್ಥನೆ ಮಾಡ್ರಿ. ಯೆರೆಮೀಯ ಹದಿನೇಳನೇ ಅಧ್ಯಾಯ ಐದನೇ ವಚನ, ಯೆರೆಮೀಯ ಹದಿನೇಳು ಐದು ಅಲ್ಲಿ ಹೇಳ್ತಾನ ಮನುಷ್ಯ ಮೇಲೆ ಇರ್ತಾ ಇದೆಯಾ? ಇಲ್ಲಿ ಬೈಬಲ್ ಹೇಳ್ತಾನೆ ಮನುಷ್ಯ ಮೇಲೆ ಭರೋಸೆ ಇರ್ತಾ ಇದೆಯಲ್ಲ ಇಡು, ಜಾಬ್ ಮೇಲೆ ಭರೋಸೆ ಇದೆ ಇಡು, ಹಣೆ ಮೇಲೆ ಭರೋಸೆ ಇರ್ತಾ ಇಡು, ಅದು ಅದು ಇನ್ನೇ ಲಾಸೆ ಮಾಡ್ಬಿಡ್ತದೆ. ಹನ್ನೆರಡು ಹದಿನೇಳು ಏಳನೇ ವಚನ, ಹದಿನೇಳು ಐದನೇ ವಚನ.
ಯೆಹೋವನು ಹೀಗನ್ನುತ್ತಾನೆ,
ಯಾರಂತಾರ? ಯಾರು ಹೇಳ್ತಾರೆ ಹೇಳ್ರಿ? ಯಾರು ಹೇಳ್ತಾರ? ಅಬ್ರಹಾಂ ಪಾಸ್ಟರ್ ಹೇಳ್ತಾರ? ಯಾರು ಹೇಳ್ತಾರ? ಯೆಹೋವನು ಹೀಗನ್ನುತ್ತಾನೆ, ಹಾ, ಮಾನವ ಮಾತ್ರದಲ್ಲಿ ಭರವಸೆ ಇಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಯಾರಿಂದ ಶಾಪಗ್ರಸ್ತರು?
ಮಾನವ ಮಾತ್ರದವರಲ್ಲಿ ಭರವಸವಿಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು.
ಮನುಷ್ಯ ಮೇಲೆ ಭರವಸೆ ಇಡೋ ಶಾಪಗ್ರಸ್ತರು. ಆಮೇಲೆ ದೇವ್ರ ಮೇಲೆ ಭರವಸೆ ಇಡೋನು ಅವನು ಬಲಿಷ್ಠನಾಗಿರ್ತಾನೆ ಅಂತ ಹೇಳ್ತಾನೆ. ಆದ್ರೆ ದೇವ್ರ ಮಕ್ಕಳ ನಾವು ಎಲ್ಲಿ ಭರವಸೆ ಇಡಬೇಕಾಗಿದೆ? ದೇವ್ರು ಹೇಳ್ತಾನ ನಾನು ಸಹಾಯ ಮಾಡ್ತೇನೆ. ಡೈರೆಕ್ಟ್ ಹೇಳ್ತಾನೆ ನಾನು ಸಹಾಯ ಮಾಡ್ತೇನೆ, ನಾನು ಸಹಾಯ ಮಾಡ್ತೇನೆ ಅಂತ ಕೆಲಸ ಹೇಳ್ತೆ, ನಮ್ಗೆ ಯಾರು ಸಹಾಯ ಮಾಡೋದಿಲ್ಲ. ಇಲ್ಲ, ನಿಜ ಮನುಷ್ಯನ ಸಹಾಯ ಮಾಡಲ್ಲ. ಬೈಬಲ್ ಹೇಳ್ತಾನ ಮಾಡಲ್ಲ, ಸಹಾಯ ಮಾಡಲ್ಲ ಅವನಿಗೆ. ಆದ್ರೆ ಮನುಷ್ಯನು ಸಹಾಯ ಮಾಡಲ್ಲ. ಇವತ್ತು ಸಹಾಯ ಮಾಡ್ತೇನೆ ಅಂತ ಹೇಳ್ತಾನ, ನಾಳೆ ಮಾಡಲ್ಲ ನಿನಗೆ. ಇವತ್ತು ಮಾಡ್ತೇನೆ ಅಂತ ಹೇಳ್ತಾನ, ನಾಳೆ ಮಾಡಲ್ಲ. ಆದ್ರೆ ದೇವ್ರು ಹೇಳ್ತಾನ ನಾನು ಸಹಾಯ ಮಾಡ್ತೇನೆ, ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿದಾಗ ಆತ ನಂಬಿಗಸ್ತಾನೆ. ಆದ ಅಬ್ರಹಾಮನ್ ಸಹಾಯ ಮಾಡ್ತೇನೆ ಅಂತ ಹೇಳಿದನು.
ಬೆಳ್ಳಿ ಬಂಗಾರ ಬೇಕಾದ ಸಾಳು ಕುರಿಗಳು ಬೇಕಾದಷ್ಟು ಆಗ್ಬಿಟ್ಟು ಆಗ್ಬಿಟ್ಟು ದೇವರು ಮರ್ತು ಬಿಟ್ಟಿಲ್ಲ. ಅವನು ಹೇಳ್ತಾನ, ಬೆತೇಲಿಗೆ ಬಂದನು. ಬೆತೇಲಿ ತರ ಬಂದು ಅಂದ್ರೆ ಅದು ದೇವ್ರ ಮನೆಗೆ ಬಂದನು. ಯೆಹೋವನ ಹೆಸರು ಹೇಳ್ಕೊಂಡು ಆರಾಧನೆ ಮಾಡಿದ್ರು, ಪ್ರಾರ್ಥನೆ ಮಾಡಿದ, ದೇವರೇ ನಾನು ಎಲ್ಲೋ ಮೂರ್ತಿ ಮಾಡಿ ಬರ್ತಾ ಇದ್ದೆ, ಎಲ್ಲೋ ಕಷ್ಟ ಪಡ್ತಾ ಇದ್ದೆ, ಪ್ರಯಾಣ ಮಾಡ್ಕೊಂಡು ಹೋಗ್ತಾ ಇದ್ದೆ, ಆದ್ರ ಇವತ್ತು ನೀನು ಇಲ್ಲಿ ಕರೆದಿಯಲ್ಲ, ಇಲ್ಲಿ ಕರೆದು ನನಗೆ ಅಭಿವೃದ್ಧಿ ಪಡಿಸಿದ್ಯಲ್ಲ ದೇವರೇ, ನಿನ್ನ ಸ್ತೋತ್ರಪ್ಪ ಅಂತ ಹೇಳಿ ಕಟ್ತಾ ಇದ್ದೆ. ಅಂದ್ರೆ ಅರ್ಥ ದೇವ್ರ ಮಕ್ಕದ ನಾವು ಇವತ್ತು ನಿಮ್ಮನ್ನ ಯಾರು ಕರೆದ್ರು ಹೇಳ್ರಿ? ಹಿಂಗೆಲ್ಲ ಅಂದ್ರ ಇನ್ನೂ ಸಹ ಹೇಳ್ತೀನಿ, ನಿಮ್ಮನ್ನ ನಿಮ್ಮನ್ನ ಕರೆದ್ರು ನಾ ಹೇಳ್ತಾರೆ ಯಾಗೂ ನಿಮ್ಮನ್ನ ಯಾರು ಯಾರು ಕರೆದಿಲ್ಲ. ಆ ಕರೆದಿಲ್ಲ ಎಂಬ ಕಡೆಯಿಂದ ಯಾಕೆ ನಾವು ವಕ್ರ ಪಕ್ರ ಮಾಡ್ತೇವೆ ಹೇಳ್ರಿ? ಒಂದ್ ಎಕ್ಸಾಂಪಲ್, ಅವನ ಕಣ್ಣಿಗೆ ಕಾಣಿಸೋ ಉದ್ದೇಶಕ್ಕೆ ನಾವು ವಕ್ರ ಪಕ್ರ ಮಾಡ್ತೇವೆ. ಎಕ್ಸಾಂಪಲ್, ಈಗ ಆ, ನನ್ನ ಜೀವನದಲ್ಲಿ ಸೇವೆ ಬರೋಕ್ಕಿಂತ ಹಿಂದೆ ಎಷ್ಟೋ ಸಂಡೆ ತಪ್ಪಿಸಿನಾವಿದ್ದೆ. ಯಾವಾಗ ನಾನು ಸೇವೆಗೆ ಬಂದೇನೋ ಎಂತೆಂತ ಒಳ್ಳೊಳ್ಳೆ ನೀವು ನಂಬೋದು ಬಿಡ್ಬೋದು, ನಮ್ಮ ಸ್ವಂತ ತಾಯಿ ಸತ್ತು ರ- ಆ, ಎಂದು ಇಪ್ಪತ್ತೊಂಬತ್ತು ತಾರೀಕು ಸತ್ತ ಸಮಾಧಿ ಮೂ- ಆ, ಮೂವತ್ತು ತಾರೀಕಾಯ್ತು. ಮೂವತ್ತೊಂದು ರಾತ್ರಿ ನಾವು ಬಂದೇವಿ ಇಲ್ಲಿಗೆ. ಆಮೇಲೆ ಮ್ಯಾರೇಜ್ ಮುಗಿಸ್ಕೊಂಡು ಹಂದ್ರ ತೆಗೆದಾರ ಅಂತ ಹೇಳ್ತಾರೆ. ಹಂದ್ರ ತೆಗೆದು ತಾತ್ಬಡ್ಗಿಂದ ಎಲ್ಲ ಇದ್ರು, ಅವರಿದ್ರು. ಅವತ್ತು ನಾನು ನಿಂಗರಾಜು ಹಿಂಗೇನ ಎಲ್ಲ ಇವತ್ತು ಬಂದು ಎರಡು ಇವತ್ತು ನಾವು ಹೋಯ್ತೀವಿ, ಯಾಕಂದ್ರೆ ನಾಳೆ ಸಂಡೇ ಇದೆ. ನಮಗೂ ಸಂಬಂಧ ಇದೆ. ನಿಮ್ಗೆ ಹೆಂಗ್ ಸಂಬಂಧ ಇರ್ತಾರ? ಸಂಬಂಧ ಅಕ್ಕ ತಮ್ಮ ತಂಗಿ ಅಣ್ಣ ತಮ್ಮ ನಮ್ಗೆ ಇಲ್ಲ ಅಂತೀರಿ. ಏ ನಮ್ಗಷ್ಟೇ ಅದು ಪಾಶ ಇಲ್ಲ ಅಂತಲ್ಲ, ಇಲ್ಲ ನಾವ್ ಒಬ್ರೇ ಹುಟ್ಟಿಲ್ಲ. ಆ ಅಂದ್ರ ಇದ್ರ ಅರ್ಥ ನನಗೂ ಇದಾರ ಸಂಬಂಧ ಇದೆ. ಅಕ್ಕ ತಮ್ಮ ಅತ್ತ ಅಣ್ಣ ತಂಗಿ ಎಲ್ಲ ಇದ್ದಾರೆ. ಅತ್ತಿಗೆದಿರು ಈಗ ಇರ್ತಲ್ಲ, ಅತ್ತಿಗೆದಿರು ನಾ ಮಾದ ನಾಳೆ ಎಲ್ಲ ಇರ್ತಾರಲ್ಲ, ನಮ್ಗಿದ್ದ ಹಂಗೆ ಇದಾರೆ ಎಲ್ಲ. ಆದ್ರೆ ಅವ್ರೆಲ್ಲ ಇದ್ರು, ಅವ್ರೆಲ್ಲ ಹೇಳ್ಬಿಟ್ಟು ಅವ್ರು ಏನ್ ಹೇಳ್ಬಿಟ್ಟು ಗೊತ್ತಾ? ಯಾ ಹೇಳ್ತಾ ಇದ್ರು, ಇಲ್ಲ ಈಡ್ ಸಲ ಯಾಕೆ ಹೋಯ್ತದೆ ಬಂದಿ ಏನ್ ನಾವೆಲ್ಲ ಸೇರೋದು ಯಾವ ಗೊತ್ತಾ? ಏನಾರ ಎಲ್ಲ ಸೇರ ಸೇರಲ್ಲ, ಯಾವ ಬೇಕೋ ಸೇರೋದಿಲ್ಲ. ಯಾವಾಗಾರ ಹಿಂಗೆ ಫಂಕ್ಷನ್ ಇದ್ದಾಗ ಈಗ ಎಕ್ಸಾಂಪಲ್ ಆ ನಾವು ಆ ಮದುವೆ ದಿನ ನನ್ನ ಮದುವೆ ಆಗಿತ್ತಂದ್ರೆ ಭೇಟಿ ಆಗಲು ಮೂವತ್ತು ವರ್ಷ ಆದ್ಮೇಲೆ ಈಗ ಭೇಟಿ ಆಗಿದ್ದೇವೆ ಮೊನ್ನೆ. ನೀವು ನೆನಪು ಎಂತ ಕಠಿಣ ಅಂತಂದಲ್ಲ, ಇವನ್ನ ಯೋಚನೆ ಮಾಡಿ ಮೂವತ್ತು ವರ್ಷ ಯಾರು ನಮ್ಮ ಸ್ವಂತ ಅತ್ತಿ ಮಗ, ಸ್ವಂತ ಅತ್ತಿ ಮಗನಿಗೆ ಭೇಟಿ ಆಗ್ಲಾರ್ದು ಮೂವತ್ತು ವರ್ಷ ಆಯ್ತು. ಮೂವತ್ತು ವರ್ಷ ಭೇಟಿಯಾಗಿದ್ದಿಲ್ಲ ಅಂದ್ರೆ ಮೊನ್ನೆ ಮದುವೆದಾಗ ಭೇಟಿಯಾಗಿದ್ದು ಅಂದ್ರ ಮತ್ ಆಮೇಲೆ ಆ ಫಂಕ್ಷನ್ ನಡೆದಿದ್ದು ನಮ್ಮ ಮದುವೆ ಲಾಸ್ಟ್, ಆಮೇಲೆ ಮದ್ವಿ ಫಸ್ಟ್. ಅಂದ್ರ ಅಷ್ಟು ಮಂದಿ ಎಲ್ಲ ಬಂದು ಸೇರಿದೇವಿ ಹಿಂಗ. ಅಂದ್ರೆ ಸೇರ್ವಿ ಇದು ಯಾಕೆ ವಿಷಯ ನಿಮ್ಗೆ ಹೇಳ್ತೇನೆ ಅಂದ್ರೆ, ಈಗ ನಮ್ಗೆ ಸಂಬಂಧ ಇದೆ, ನಮ್ಗೆ ಅಕ್ಕ ತಮ್ಮದ ಪ್ರೀತಿ ಎಂಬುದಿದೆ. ಆದ್ರೆ ಅದೆಲ್ಲ ಬಿಟ್ಟುಕೊಟ್ಟು ಇವತ್ತು ನಾವು ಪ್ರೇರಿ ಬರ್ಬೇಕಾದ್ರೆ ಕಾರಣ ಹೇಳ್ರಿ. ಇದ್ರ ಅರ್ಥ ಫಸ್ಟ್ ಅವನ್ ಕೆಲಸ. ಅವ್ನಿಗೆ ನಾವ್ ಹೇಳಿದ್ವಿ ಎಲ್ಲ ಇಲ್ಲ, ಅವ್ರೆಲ್ಲ ಹೇಳಿದ್ರು, ನಾವೆಲ್ಲ ಹೇಳಿದ್ರು ಇಲ್ಲ, ನಾವು ಸಂಡೇ ನೈಟ್ ಬಿಡ್ತಾ ಇದ್ದೆವು, ಅಬ್ರಾಮ್ ಸಂಡೇ ನೈಟ್ ಬಿಡ್ತಾ ಇದ್, ನೀವೆಲ್ಲ ಬಿಡ್ರಿ, ಸಂಡೇ ನೈಟ್ ಬಿಟ್ರಿ ಬಿಡ್ರಿ ನೀವೆಲ್ಲ. ಆದ್ರ ನಿಮ್ಗೆ ಸಂಡೇ ಸಂಡೇ ಏನ್ ಅವ್ರಿಗೆ ಸಂಡೇ ರಜಾ, ಸಂಡೇ ಹಾಲಿಡೇ. ನಮ್ಗ ವರ್ಕಿಂಗ್ ಡೇ ಅವ್ರಿಗೆ ವರ್ಕಿಂಗ್ ಡೇ, ನಮ್ಗೆ ಹಾಲಿಡೇ. ಅಂದ್ರ ಸಂಡೇ ನಾವು ಹೋಗ್ಬೇಕು ಗೊತ್ತ. ಯಾಕಂದ್ರ ಯೋಚನೆ ಮಾಡ್ಕೊಳ್ಳಿ, ಬರೀ ಹಿಂಗಂತ ನಾವ್ ಅನ್ಬೋದು, ನೀವು ಅನ್ಬೋದು, ಏನ್ ಅನ್ಬೋದು ಗೊತ್ತಾ? ಪಾಸ್ ನಮ್ಗೆ ಅಷ್ಟು ಕಠಿಣ ಮಾಡ್ತಾರೆ, ನಾವು ಕಠಿಣ ಇದ್ದೆವು ಹೆಂಗ್ ಗೊತ್ತಾ ದೇವ್ರ ವಿಷಯದಲ್ಲಿ. ಆದ್ರ ಎಂತ ವಿಷಯ ನಮ್ಮಂತೆ ನಾವು ಸ್ವಂತ ತಾಯಿ. ಆಮೇಲೆ ಕೆಲಸ ಹೇಳಿದ್ರು ಇಲ್ಲ ಮೂರ್ ದಿನ ದಿನ ಇಡ್ಬೇಕಂದ್ರೆ ಐದ್ ದಿನಕ್ಕೆ ಇಡ್ಬೇಕು, ನೀವು ಎರಡು ದಿನಕ್ಕೆ ಐದು ದಿನ ಮಾಡ್ಕೋದು ಏನ ನಾವು ಹೋಗೋದು ಮೂರೇ ದಿನಕ್ಕೆ. ಆಮೇಲೆ ನಮ್ಮ ಅಣ್ಣ ಪಾಸ್ ಇದ್ದಾನೆ, ನಿಮ್ಮ ಅಣ್ಣ ಮ್ಯಾರೇಜ್ ಇತ್ತಲ್ಲ, ಅವ್ರ ಅವನ ತಂದೆ ಅವನು ಪಾಸ್ ಇದ್ದಾನೆ, ಅವ್ನು ಫಸ್ಟ್ ಹೇಳ್ಬಿಟ್ಟಾನ. ಏನ್ ಯೋಚನೆ ಮಾಡಿ ಈಗ ಹೋಗ್ಬೇಕಾದ್ರ ಜಲ್ದಿ ಹೋಗ್ಬಿಡು ಅಂತ. ಮತ್ತೇನೋ ಬಂದು ಮತ್ತೆ ಕಾರ್ ಹೋಗ್ಯಾನ, ಕಾರ್ ಹೋದ್ ವಾಪಸ್ ಬಂದಾನ, ವಾಪಸ್ ಬಂದು ಮತ್ತೇನ್ ಹೇಳ್ತಾನ, ಇನ್ನ ಇಲ್ಲೇ ಇದ್ದೆ ನೀನು, ಹೆಂಗಾಗ್ಬೋದಲ್ಲ, ಇನ್ನ ಇಲ್ಲೇ ಇದ್ದೆ, ಇನ್ನ ಹೋಗಿಲ್ಲ ಅಂದ್ರೆ ಇಲ್ಲ ನಾವು ಊಟ ಮಾಡ್ಕೊ, ಏ ಊಟ ಏನ್ ಮಾಡ್ತೇವೆ, ಊಟ ಸಿಗಲ್ಲ. ಆ ಊಟ ನಿನ್ನ ಬು ನಿನ್ನ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡು ಹೆಂಡತಿ ಮಕ್ಕಳು ಕರ್ಕೊಂಡು ಆಟೋ ಕಾರ ಹಾಕೊಂಡು ಹೋಗ್ಬಿಡು, ಎಲ್ಲಿ ಹಸುವಾಯ್ತೋ ಅಲ್ಲಿ ಊಟ ಮಾಡಿ ಹೋಗ್ಬಿಡು, ನಾಳೆ ಜಲ್ದಿ ಹೋಗ್ಬಿಡು, ನಾನು ಗುಲ್ಬರ್ಗಕ್ಕೆ ಹೋಗ್ಬೇಕು, ನೀನು ಕೊಪ್ಪಳಕ್ಕೆ ಹೋಗ್ಬೇಕು ಅಂದ್ರೆ ಹೋಗೋದು ಒತ್ತಾಯ ಮಾಡಿ ಕಳಿಸಿದ್. ಹೆಂಗ್ ಬರ್ತದೆ ನಮ್ಮ ಸ್ವಂತ ತಾಯಿ ಸತ್ತಾಗ ಇರೋನ್ ಬೇಕು ಬ್ಯಾಡ ಬೇಕು ಅಂದ್ರೆ ಅರ್ಥ ಆ ದೇವ್ರ ಕೆಲಸ ಮಾಡು ಫಸ್ಟ್. ಆ ದೇವ್ರ ಕೆಲಸ ಮಾಡಿ ಅಂದ್ರೆ ನೀನ್ ಆಶೆ ತಗೊಂಡಿ. ಆ ದೇವ್ರ ಆಶದ ಬೇಕಂದ್ರೆ ಆ ಕೆಲಸ ಏನಿದೆಯಲ್ಲ, ಕೆಲಸ ಯಾವ ಇರುತ್ತೆ ನಿನಗೆ ಹಂಗಿದೆಯಲ್ಲ, ಅಯ್ಯೋ ನಿನ್ ಕೆಲಸ ನೀನ್ ಮಾಡ್ಬೇಕು. ಅವನು ಹೊರಗೆ ಹೋದ, ನಾನು ಇಬ್ಬರು ಕಳ್ಸ್ಕೊಟ್ಟ. ಆಮೇಲೆ ನಮ್ಮ ಅತ್ತಿಗೆ ಹೇಳ್ತಾರೆ, ಅಯ್ಯ ನಮ್ಮ ಅತ್ತಿಗೆ ಒಬ್ರು ಇದ್ದಾರೆ, ಮನ್ ಬಂದಿರಲ್ಲ, ಅವ್ರು ಹೇಳಿದ್ರು, ಅವ್ರ ಏನ್ ಹೇಳಿದ್ರು ಗೊತ್ತಾ, ಅಲ್ಲಪ್ಪ ಇದೆಲ್ಲ ಬಿಟ್ಟು ಹ್ಯಾಂಗ್ ಹೋಯ್ತಿ, ಯಾರು ನಾವ್ ದೊಡ್ಡದಿಗೆ ಅವ್ರು ಇದೆಲ್ಲ ಬಿಟ್ಟು ಹ್ಯಾಂಗ್ ಹೋಯ್ತಿ, ಇಲ್ಲೆಲ್ಲ ಅವೆಲ್ಲ ಆ ಕೆಲಸ ಈ ಕೆಲಸ ಅವೆಲ್ಲ ಬಿಟ್ಟು ನಾವ್ ಮಾಡ್ರೆ ನಿಮ್ ತಾಯಿ ಅಲ್ಲ ನಿಮ್ ಅಣ್ಣ ಅಷ್ಟೇ ತಾಯಿ, ಇದೆಲ್ಲ ಬಿಟ್ಕೊಟ್ಟು ಹ್ಯಾಂಗ್ ಅಣ್ಣ ನಾವು ಸಣ್ಣ ಹುಡುಗ ಹೋಯ್ತಾವಲ್ಲ, ಹೋದೆ ಅಣ್ಣ ಅಣ್ಣ ಅತ್ತಿಗೆ ಹಿಂಗೆ ಹೇಳ್ತಾನ ಅಂತೇಳಿ ಯಾರು ಪಾಸ್ ಇದ್ರ ಅವ್ರ ಹತ್ರ ಹೋದೆ, ಬಾ ಹೇಳ್ತೆ ಬಾ, ಅವ್ನು ಮುಂದೆ ಹೋಗ್ತಾನ ಹಿಂದೆ ಹೋದ. ಆಮೇಲೆ ಅಂತ ಇಲ್ಲಿ ಬಾ, ಯಾಕೆ ಹೋಗ್ಲಿ ಬಿಡು, ಬಿಟ್ಕೊಂಡು ಹೋಗ್ಲಿ ಅವ್ನು ಹೇಳಿದ್ಮೇಲೆ ಹೋಗಂತ ಕಳ್ಸ್ಕೊಟ್ರು. ಯಾಕೆ ವಿಷಯ ಅಂತ ಹೇಳ್ತಂದ್ರೆ ಈಗ ಆ ಸಂಬಂಧ ನಮಗೂ ಇದೆ, ನಮಗೂ ಇದೆ, ನಮಗೂ ಅಲ್ಲ ಕಳ್ಳು ಬಳ್ಳಿ ಇರ್ತಲ್ಲ, ನಮಗೂ ಇರ್ತದಿಲ್ಲ. ಆದ್ರೆ ಇದ್ರ ಅರ್ಥ ಏನು, ಫಸ್ಟ್ ದೇವರ ಎಂಬುದು ಏನಿದೆಯಲ್ಲ ಅದಕ್ಕೋಸ್ಕರ ಅವನಿಗೆ ವಿಧೇಯನಾಗಿರ್ಬೇಕು. ನಾ ಎಂತ ದೊಡ್ಡ ಶ್ರೀಮಂತನಾಗಿದ್ರು, ಎಂತ ವಿದ್ಯಾಭ್ಯಾಸ ಇದ್ದರು, ಎಂತ ಶಕ್ತಿಶಾಲಿ ಆದ್ರು ಅವನಿಗೆ ವಿಧೇಯತೆ ವಿಧೇಯತೆನೆ. ಅವ್ನು ಹೆಂಗಾದ್ರು ಅವನಿಗೆ ವಿಧೇಯತೆ ತಗ್ಗಿಸ್ಕೋಬೇಕೆ. ಆ ಅಬ್ರಾಮ್ ತಗ್ಗಿಸ್ಕೊಂಡಿದಾನ, ದಾವಿ ತಗ್ಗಿಸ್ಕೊಂಡನ, ಅವನು ತಗ್ಗು ಎಲ್ಲ ತಗ್ಗಿಸ್ಕೊಂಡ. ಆದ್ರೆ ಅರ್ಥ ಇದರ ಅರ್ಥ ಇಷ್ಟೆಲ್ಲ ತಗ್ಗಿಸ್ಕೊಂಡಾಗ ಅವ್ನು ಒಂದೇ ಒಂದು ಮಾತು ಹೇಳ್ತಾನೆ, ಇನ್ನು ಭಯ ಪಡಬೇಡ, ಇನ್ನು ಚಿಂತೆ ಮಾಡಬೇಡ, ನಾನು ನಿನ್ ಸಹಾಯ ಮಾಡ್ತೆ, ನಿನ್ನ ನಾನು ಸಹಾಯ ಮಾಡ್ತೆ, ನಿನ್ನ ಸಹಾಯ ಮಾಡ್ತೇನೋ. ಇವತ್ತು ಎಲ್ಲ ನಮ್ಮ ಫ್ಯಾಮಿಲಿಗೆಲ್ಲ ಚೆನ್ನಾಗಿ ಗೊತ್ತಿದೆ. ಏನ್ ಗೊತ್ತಿದೆ ಗೊತ್ತಾ? ಯಾರಿಂದಲೂ ಇಲ್ಲ, ನಿನಗೆ ಹಂಡ್ರೆಡ್ ಪರ್ಸೆಂಟ್ ದೇವರಿಂದಲೇ. ದೇವ್ ಇಲ್ಲಿ ಜೀವಿಸಬೇಕಾದ್ರೆ ದೇವರಿಂದಲೇ. ದೇವರಿಂದ ಅಂತ ಹೇಳ್ತಾ ಇದ್ದಾಗೂ ಎಲ್ಲಿ ಯಾರಿಂದಲೂ ಇವತ್ತ ಎಲ್ಲ ಚೆನ್ನಾಗಿ ಗೊತ್ತಿದೆ. ಏನಂದ್ರ ಎಲ್ಲ ಒಬ್ಬರೊಬ್ರು ಸಹಾಯ ಮಾಡ್ಕೊಂಡು ನಾನು ಫ್ಯಾಮಿಲಿ ಮಾತ್ರ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ತನಕ ಏನು ಗೊತ್ತಾ, ಹಂಡ್ರೆಡ್ ಪರ್ಸೆಂಟ್ ದೇವ್ರ ಕೊಪ್ಪಾದೊಳಗೆ ಬಂದು ಒಂದ್ ದಿನ ಅಬ್ರಾಮ್ ಉಪವಾಸ ಬಿದ್ದಾನ, ನನ್ನ ಹಿಸ್ಟ್ರಿದಾಗಿಲ್ಲ ಎಲ್ಲಿ ಈಗ ಅಂತ ನೀವೆಲ್ಲ ಇನ್ನ ವಿಶ್ವಾಸ, ನೀ ವಿಶ್ವಾಸಿ ಆಗಿದ್ದ ಹಿಂದೆನು ಅಬ್ರಾಮ್ ಒಂದು ದಿನ ಅದು ಎಷ್ಟೋ ಪರೀಕ್ಷೆ ಮಾಡಿದೆ. ರಾತ್ರಿ ಹನ್ನೆರಡು ತನ್ನ ಪರೀಕ್ಷೆ ಮಾಡಿದೆ. ಇಷ್ಟು ಸ್ವಲ್ಪ ಅನ್ನ ಸ್ವಲ್ಪ ಅನ್ನ ಸ್ವಲ್ಪ ಅನ್ನ ತಗೊಂಡು ರಾಯಚೂರ್ಗೆ ಹೋದೆ ಊಟ ಮಾಡಿ. ನನ್ನ ಹೆಂಡತಿ ಏನು ಊಟ ಮಾಡ್ತಾವ ಅಂತ ಹೇಳಿ ಆಕೆ ಹೆಂಗೋ ಅಷ್ಟಿತ್ತು ಉಣ್ತಾ ಬಿಡುತ್ತು, ಸ್ವಲ್ಪ ಅಕ್ಕಿತ್ತು ಊಟ ಮಾಡ್ಬಿಟ್ರು. ರಾತ್ರಿ ಹನ್ನೆರಡು ಗಂಟೆ, ಇನ್ನ ಹನ್ನೆರಡು ಆಗಿಲ್ಲ, ಒಬ್ರು ಬಂದ್ರು, ಪಾಸ್ಟರ್ ಇಲ್ಲ, ಆ, ಬಂದು ನಮ್ಮ ಮನ್ಯಾಗ ನಮ್ಮ ತಮ್ಮನ ಮದುವೆ ಆಗಿದೆ, ನೀವು ಬಂದು ನೀವು ಬರಸ್ತನ ಊಟ ಮಾಡೋದು ರಾತ್ರಿ ಹಂಗೆ ಕುಂತಿ ಅಂತೇಳಿ ಹನ್ನೆರಡುವರೆ ಊಟ ಕೊಟ್ಟ, ಹನ್ನೊಂದುವರೆ ಊಟ ಕೊಟ್ಟ. ಅಂದ್ರೆ ಅರ್ಥ ಹನ್ನೆರಡು, ಇನ್ನ ಹನ್ನೆರಡು ಆಗಿಲ್ಲ. ಆದ್ರೆ ನನ್ನ ಲೈಫಿನಲ್ಲಿ ಎಂದೆಂದು ಉಪವಾಸ ಬಿದ್ದಾನಂತ ಹಿಸ್ಟ್ರಿ ಇಲ್ಲ. ಅದು ಇವತ್ತು ಹೆಂಗಿದೆ ಗೊತ್ತಾ? ಬೀದರ್ ಬರೋ ಹೆಂಗಿದೆ ಅಂದ್ರೆ ಹೆಂಗ್ ಮೆರೆದ್ರೆ ಇಲ್ಲೂ ಹಿಂಗೆ ಮೆರೆಸೋ ದೇವ್ರು. ಯಾಕೆ ವಿಷಯ ಹೇಳ್ತೀನಿ ನಿಮ್ಗೆ ಅಂದ್ರೆ, ಅವನಿಗೆ ಬೆಲೆ ಕೊಟ್ಟಾಗ ಅವನ ಬೆಲೆ ಕೊಡ್ತಾನ ನಮ್ಗೆ ಹೆಂಗು. ಒಂದ್ ಹೇಳ್ತಾನೆ, ನೀವು ಎಷ್ಟು ದೇವ್ರಿಗೆ ಬೆಲೆ ಕೊಡ್ತೀರಲ್ಲ ಅಷ್ಟು ಮ್ಯಾಲ ಹೋಗ್ತಾನೆ. ಎಬ್ಸ್ದುನು ಮರ್ತು ಹೋಗ್ಬೇಡ, ಹಾ ಹಾ ಮರಿಬೇಡ. ಅವಕ್ಕೆ ಹೇಳ್ತಾನ ಮರಿಬೇಡ, ಅದು ಮರ್ತು ಹೋಗ್ಬಾರ್ದು. ಯಾಕೆ ಮರಿಬೇಡ ಅಂತ ಹೇಳಿದಾಗ ಆತ ಹೇಳ್ತಾನೆ, ನೀನ್ ಅಭಿವೃದ್ಧಿ ಪಡಿಸೋದು ನಾನೇ ನಾನೇ. ನೀವ್ ಹೇಳ್ತಿ ಅಂತ ದೇವ್ರು ಅಂದೇಳಿ ಇನ್ನ ಮ್ಯಾಲ ಅಭಿವೃದ್ಧಿ ಅಭಿವೃದ್ಧಿ ಪಡಿಸ್ತಂತ ತಿಳ್ಕೊ, ಅಂತ ದೊಳ್ಳೊಳ್ಳೆ ಕಟ್ಟುದಂತ ತಿಳ್ಕೊ. ಕಟ್ಟಿದ್ರು ಅವನ ಕಾಲಾಗಿ ಬಿಡ್ಬೇಕು ಮತ್ತ ನನ್ನ ಲೈಫ್. ಯಾಕಂದ್ರೆ ಕೆಲವು ಸರಿ ಹೆಂಗಿರ್ತದೆ ಗೊತ್ತಾ, ನಾವ್ ಎಷ್ಟೋ ಸರಿ ಯಾರೋ ಹೇಳ್ತಾ ಇದ್ರು, ನಾನು ಆ, ನಿಮ್ಗೆ ಗೊತ್ತಿರ್ಬೋದಲ್ಲ, ಅದು ಹಣಮೋಗ ಧರ್ಮೋಗ ಕಲ್ಕೇರಿ ಬರಾಗ ಸೈಕಲ್ ಬಂದ ನೀವು ಕೊಟ್ಟಿನ ಕಾಣಿಕೆ ತಗೊಂಡ್ ಬರ್ತೀವಿ, ಹಿಂಗ್ ಇಟ್ಕೊಂಡು ನೀವು ಚೀಲ ಹಿಡ್ಕೊಂಡ್ ಬರ್ತೀವಿ. ಅದಕ್ಕೆ ನೋಡಿ ಎಷ್ಟೋ ಜನ ನಗ್ತಿರು. ಅದು ಹೇಳ್ತೀನಿ ನಿಮ್ಗ, ಯಾಕೆ ವಿಷಯ ನಿಮ್ಗೆ ಹೇಳ್ತೀನಿ ಅಂದ್ರೆ, ಆ ಹಿಂಗಿದ್ದಾಗ ಅಂತಲ್ಲ, ನಿಮ್ ಮನೆ ಬಂದಾಗ ನಿಮ್ ಮನೆ ಇದೆ ಈಗ ಹೆಂಗ್ ಕೂತ ಹಿಂಗೆ ಕೂಡ್ತೇವೆ. ವಿನ ಇದ್ರ ಅರ್ಥ ಏನಂದ್ರ, ನಾವು ಹಿಂಗಿದ್ದೇವೆ ಹಿಂಗೆ ಅಂತಂದು ಹೇಳ್ಕೊಂಡ್ವಿ. ಅದು ದೇವ್ರ ಸನ್ನ ದೇವ್ರು ಮಾಡಿದ ಕೆಲಸ ನೀಟಾಗಿ ಮಾಡ್ಬೇಕು. ಅದೇ ಆತ ಹೇಳ್ತಾನೆ, ನಿನ್ ಸಹಾಯ, ನೀನ್ ಭಯ ಪಡ್ಬೇಡ, ಈಗ ನಾನ್ ಸಹಾಯ ಮಾಡ್ತೇನೆ. ಅದು ದೇವ್ರ ಮಕ್ಕದ ನಾವು ಆಯ್ತಾ, ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿದಾಗ ಆ ಸಹಾಯಕ್ಕೋಸ್ಕರ ದೇವ್ರ ಕಡೆ ಬರ್ಬೇಕು. ದೇವರು ನಮ್ಮ ಉನ್ನತವಾಗಿ ಅಭಿವೃದ್ಧಿ ಪಡಿಸುವಂತ ದೇವರಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾದ ದೇವರೇ, ನಿನ್ನ ಪರಿಶು.